cm siddaramaiah ಅಧಿಕಾರ ಬಿಟ್ಟು ಕೊಡಲ್ಲ, DCM DK Shivakumar ದೇವಸ್ಥಾನ ಬಿಡಲ್ಲ, ಅವ್ರ ಅಧಿಕಾರ ಬಿಡಲ್ಲ, ಅವ್ರ ದೇವಸ್ಥಾನಕ್ಕೆ ಹೋಗೋದು ಬಿಡಲ್ಲ. ಕರ್ನಾಟಕದಲ್ಲಿ ಇಷ್ಟೇನಪ್ಪ ಆಗ್ತಾ ಇರೋದು, ಇಷ್ಟೇ ನಡೀತಾ ಇರೋದು ಅಂತ ಹೇಳಿ ಮುಖ್ಯಮಂತ್ರಿ ಕುರ್ಚಿ ಕದನಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ವ್ಯಂಗ್ಯ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ಗ್ಯಾಂಗ್ ಡಿನ್ನರ್ ಪಾಲಿಟಿಕ್ಸ್ ಮಾಡ್ಕೊಂಡು ಕೂತಿದೆ, DK Shivakumar ಅವರು ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಅಧಿವೇಶನಕ್ಕೆ DK Shivakumar ಬರ್ತಾ ಇರಲಿಲ್ಲ, ಅಧಿವೇಶನದ ವೇಳೆ ಜನಪ್ರತಿನಿಧಿಯಾಗಿ ಅವರೊಂದು ಕೆಲಸ ಮಾಡಬೇಕಾಗಿತ್ತು, ಅದು ಬಿಟ್ಬಿಟ್ಟು ಜನರ ತೆರಿಗೆ ಹಣದಲ್ಲಿ ದೇವಸ್ಥಾನದ ರೌಂಡ್ ಹಾಕ್ತಾ ಇದ್ರು ಇವರು. ಈಗ ಸಾಮಾನ್ಯ ಕಾರ್ಯಕರ್ತನಾಗಿ ಇದ್ದು ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಮಾಡೋದಾದರೆ ಮಂತ್ರಿ DCM ಪದವಿ ಯಾಕೆ ಬೇಕಪ್ಪ? ರಾಜೀನಾಮೆ ಕೊಟ್ಬಿಟ್ಟು ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಇದ್ದುಬಿಡ್ಲಿ DK Shivakumar ಅವರು ಅಂತ ಹೇಳಿ ಆರ್ ಅಶೋಕ್ ಹೇಳಿದ್ದಾರೆ.
ಅಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು. ಕಾರ್ಯಕರ್ತನಾಗಿದ್ದಾರೆ ಅಂತಂದ್ರೆ ಉಪಮುಖ್ಯಮಂತ್ರಿಗೆ, ಕಾಂಗ್ರೆಸ್ ಅಧ್ಯಕ್ಷರಿಗೆ ರಾಜೀನಾಮೆ ಕೊಡಬೇಕಾಗ್ತದೆ. ಅದೇ ಇಂಟೆನ್ಷನ್ ಅಂತ ತಿಳ್ಕೊಂಡಿದ್ದೀನಿ. ಕಾರ್ಯಕರ್ತ ಅಂದ್ರೆ ಅದೇ ಪದವಿಗೆ ರಾಜೀನಾಮೆ ಕೊಟ್ಟು ಕಾರ್ಯಕರ್ತರಾಗಿರ್ಬೇಕು. ಮಾಡ್ಲಿ, ಸಂತೋಷ. ಸಿದ್ದರಾಮಯ್ಯನವರು ಅಧಿಕಾರ ಬಿಡಲ್ಲ, ಅಧಿಕಾರ ಕೊಡಲ್ಲ, ಬಿಡಲ್ಲ. ಈ DK Shivakumar ಅವರು ದೇವಸ್ಥಾನ ಟೆಂಪಲ್ ರನ್ನು ಬಿಡಲ್ಲ. ಇಷ್ಟೇ ಕರ್ನಾಟಕದಲ್ಲಿ ಇವತ್ತೇನ್ ನಡೀತಾ ಇದೆ ಅಂದ್ರೆ ಇಷ್ಟೇ. ಇವರು ಒಂದ್ ಕಡೆ ಟೆಂಪಲ್ ರನ್ನು, ಅವರ ಒಂದ್ ಕಡೆ ಡಿನ್ನರ್ ಪಾರ್ಟಿಗಳು, ಸಿದ್ದರಾಮಯ್ಯನವ್ರ ಗ್ಯಾಂಗು ಡಿನ್ನರ್ ಪಾರ್ಟಿ, ಇವೆರಡೇ ಕರ್ನಾಟಕ.
ಡೀಟೇಲ್ಸ್ ಕೊಡೋಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಎಲ್ಲಿಗೆ ಬಂದಿದೆ ಇದು? ಒಂದು ಕಡೆ DK Shivakumar ಅವರ ಪ್ರಯತ್ನಗಳು, rahul Gandhi ಸಿಗ್ತಾ ಇಲ್ಲ, ಈ ಕಡೆ ಸಿದ್ದರಾಮಯ್ಯ ಅವರು ರಾಜಣ್ಣ ಅವರ ಭೇಟಿ ಇದೆ, ಪ್ರತಿಪಕ್ಷದ ನಾಯಕರು ಒಂದು ಕಡೆ ನೋಡಿದ್ರೆ ಇವರು ಟೆಂಪಲ್ ರನ್ ಬಿಡಲ್ಲ, ಅವರು ಡಿನ್ನರ್ ಪಾಲಿಟಿಕ್ಸ್ ಬಿಡಲ್ಲ ಅಂತ ಅವರೊಂದು ಕಡೆ ಮಾತಾಡ್ತಾ ಇದ್ದಾರೆ. ಯಾವ ಕಡೆಗೆ ಸಾಗ್ತಾ ಇದೆ ಇದು ಅಂತ ಹೇಳಿ?
ರಮಾಕಾಂತ್, ಸದ್ಯಕ್ಕೆ ಕಳೆದ 1-1.5 ತಿಂಗಳಿಂದ ಏನೆಲ್ಲ ಸಿಎಂ ಕುರ್ಚಿ ವಿಚಾರವಾಗಿ ನಡೆದಿದ್ದಂತಹ ಬೆಳವಣಿಗೆಗಳಿದ್ವು, ಅದಕ್ಕೆ ಕೆಲವೊಂದು ಕಡೆ ತಾತ್ಕಾಲಿಕವಾಗಿ ವಿರಾಮ ಬಿದ್ದಂತೆ ಕಾಣಿಸ್ತಾ ಇದೆ. ಖರ್ಗೆ ಅವರು ಸ್ಟೇಟ್ಮೆಂಟ್ ಕೊಟ್ಟ ನಂತರ ಸ್ಥಳೀಯ ಮಟ್ಟದಲ್ಲಿ ಆಗಿರುವಂತಹ ಗೊಂದಲಗಳನ್ನು ಸ್ಥಳೀಯ ನಾಯಕರೇ ಬಗೆಹರಿಸಿಕೊಳ್ಬೇಕು. ಅಸಂಖ್ಯಾತ ಕಾರ್ಯಕರ್ತರಿಂದ ಇವತ್ತು ಪಕ್ಷ ಅಧಿಕಾರಕ್ಕೆ ಬಂದಿದೆ, ಯಾರೋ ಕೆಲವು ನಾಯಕರಿಂದ ಈ ಒಂದು ಪಾರ್ಟಿ ಅಧಿಕಾರಕ್ಕೆ ಬಂದಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಯಾವಾಗ ಕಲಬುರಗಿಯಲ್ಲಿ ಕೊಟ್ಟರೋ ಆಗಲೇ ಈ ಒಂದು ವಿಚಾರ ಏನು ತಾರಕಕ್ಕೆ ಹೋಗಿತ್ತು ಅದು ತಟ್ಟನೆ ಕೆಳಗಡೆ ಬಂದಿದೆ. ಈಗ ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಅನ್ನುವಂಥ ಒಂದು ಮಾಹಿತಿಯನ್ನ, ಸಂದೇಶವನ್ನ ಕ್ಲೀನ್ ಆಗಿ ಕೊಟ್ಟಂತೆ ಕಾಣಿಸ್ತಾ ಇದೆ. ಹಾಗಾಗಿ ಸಿಎಂ ಕುರ್ಚಿ ವಿಚಾರದಲ್ಲಿ ಏನೆಲ್ಲ ಇಲ್ಲಿಯವರೆಗೆ ಚರ್ಚೆಗಳು ನಡೀತಾ ಇತ್ತು ಅದಕ್ಕೆ ಒಂದು ರೀತಿ ತಾತ್ಕಾಲಿಕ ವಿರಾಮವನ್ನ ಹಾಕದ ಹಾಗೆ ಇದೆ. DK Shivakumar ಅವರು ಖರ್ಗೆ ಅವರು ಯಾವಾಗ ಆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು, ಖರ್ಗೆ ಅವರನ್ನು ನಂಬಿದ್ರು DK Shivakumar ನನಗೆ ಅವಕಾಶವನ್ನ ಮಾಡಿಕೊಡ್ತಾರೆ ಅನ್ನುವಂಥ ನಂಬಿಕೆಯನ್ನ ಇಟ್ಕೊಂಡಿದ್ರು. ಖರ್ಗೆ ಅವರು ಕೂಡ ಬಹಳಷ್ಟು ಪ್ರಯತ್ನಗಳನ್ನ ಮಾಡಿದ್ರು, DK Shivakumar ಅವರಿಗೆ ಸಿಎಂ ಕುರ್ಚಿಯನ್ನ ಕೊಡಿಸ್ಬೇಕು, ತಮ್ಮ ಪುತ್ರನಿಗೆ DCM ಸ್ಥಾನವನ್ನ ಕೊಡಿಸ್ಬೇಕು ಅಂತೇಳಿ ಬಹಳ ಪ್ರಯತ್ನವನ್ನ ಮಾಡಿದ್ರು. rahul Gandhi ಅವರು ಬಿಲ್ಕುಲ್ ಅದಕ್ಕೆ ಒಪ್ಪಿಗೆಯನ್ನ ಕೊಡಲಿಲ್ಲ ಅನ್ನುವಂಥದ್ದು. ಆ ಕಾರಣಕ್ಕೆ ಸೋನಿಯಾ ಗಾಂಧಿ ಅವರ ಮೂಲಕ rahul Gandhi ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಖರ್ಗೆ ಅವರು ಮಾಡಿದ್ರು, ಅದಕ್ಕೂ ಕೂಡ ಅವರು ಒಪ್ಪಲಿಲ್ಲ. ರಾಜ್ಯ ಉಸ್ತುವಾರಿಯಾಗಿದ್ದಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಇದೇ ಕಾರಣಕ್ಕೆ ಅವರು ಈ ಕಡೆ ಮುಖವನ್ನ ಮಾಡಲಿಲ್ಲ, ಯಾಕೆಂದ್ರೆ ಈ ಸಮಸ್ಯೆ ಬಗೆಹರಿಸಬೇಕು ಅನ್ನುವಂಥ ಕಾರಣಕ್ಕೆ ಬರಲಿಲ್ಲ.
ಜೊತೆಗೆ DK Shivakumar ಅವರ ಪರವಾಗಿ ಅವರು ಕೂಡ ಕೆಲಸವನ್ನ ಮಾಡಿದ್ರು, ಆದರೂ ಕೂಡ ವರ್ಕೌಟ್ ಆಗಲಿಲ್ಲ. ಸೊ ಅಂತಿಮವಾಗಿ ನಾನೇ rahul Gandhi ಅವರನ್ನ ಭೇಟಿ ಮಾಡೋಣ, ನಾನೇ ನನ್ನ ಮನದಿಂಗಿತವನ್ನ ಅವರ ಮುಂದೆ ಹೇಳ್ಕೊಳ್ಳೋಣ ಅಂತೇಳಿ ನಿನ್ನೆ DK Shivakumar ಅವರು ಜಲಶಕ್ತಿ ಸಚಿವರ ಸಭೆಯ ವಿಚಾರದಲ್ಲಿ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ರು. ಜರ್ಮನಿ ಪ್ರವಾಸದಲ್ಲಿದ್ದಂಥ rahul Gandhi ಅವರು ಕೂಡ ನಿನ್ನೆ ದೆಹಲಿಗೆ ವಾಪಸ್ ಆಗಿದ್ರು. ಹಾಗಾಗಿ ಅವರ ಪ್ರಯತ್ನ ಪ್ರಿಯಾಂಕ್ ಖರ್ಗೆ ಅವರ ಮೂಲಕ ಭೇಟಿ ಮಾಡುವಂತ ಒಂದು ಪ್ರಯತ್ನವನ್ನ DK Shivakumar ಅವರು ಮಾಡಿದ್ರು. ಆದ್ರೆ ಭೇಟಿಗೆ ಅವಕಾಶವನ್ನ rahul Gandhi ಅವರು ಕೊಟ್ಟಿಲ್ಲ. ಇವತ್ತು ಬೆಳಗ್ಗೆ ಕೂಡ ಅವಕಾಶಕ್ಕೆ ಪ್ರಯತ್ನವನ್ನ ಮಾಡಿದ್ರು, ಬೆಳಗ್ಗೆ ಕೂಡ ಅವಕಾಶ ಕೊಟ್ಟಿಲ್ಲ. ಸೊ ಹಾಗಾಗಿ ಅಂತಿಮವಾಗಿ ಕರ್ನಾಟಕ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಇದ್ದು ಬಿಡ್ತೇನೆ ಅನ್ನುವಂಥ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಸೊ ಈ ಹೇಳಿಕೆಯನ್ನ DK Shivakumar ಅವರು ಯಾವ ಕಾರಣಕ್ಕೆ ಕೊಟ್ಟರು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಸದ್ಯಕ್ಕೆ ಈ CM ಕುರ್ಚಿಯ ವಿಚಾರದಲ್ಲಿ ಹೈಕಮಾಂಡ್ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ಸಂದೇಶ ಇದರಿಂದ ವ್ಯಕ್ತವಾಗ್ತಾ ಇದೆ.
Okay
ಹಾಗಾಗಿ ಬಹಳ ಬೇಸರದಿಂದಲೇ ಅವರು ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ
okay okay thank you Shivakumar Johalli.